ಈ ಪ್ರಪಂಚದಲ್ಲಿ ದೈವಿಕ ಶಕ್ತಿಗಳನ್ನು, ಇನ್ನು ಅನೇಕ ರೀತಿಯ ಜ್ಞಾನವನ್ನು ಎಲ್ಲ ನಿಗೂಢ ಅರ್ಥದಲ್ಲಿ ಹೇಳಿದ್ದಾರೆ. ಸರಿಯಾದ ರೀತಿಯಲ್ಲಿ ಹೇಳಲಿಲ್ಲ, ಅರ್ಥ ಆಗುವ ರೀತಿಯಲ್ಲಿ ಹೇಳಲಿಲ್ಲ, ಹೇಳಲೂಬಾರದು. ಇದು ಸತ್ಯ. ಹೇಳಿದರೆ ಉಂಟಲ್ವ, ಈ ಮನುಷ್ಯ ಏನು ಬೇಕಾದ್ರೂ ಮಾಡಿಬಿಟ್ಟಾನು. ಆದರೂ ಆ ದೈವಿಕದ ನಿಗೂಢವಾದ ಅರ್ಥವನ್ನು ಮನುಷ್ಯ ತನ್ನ ಬುದ್ಧಿಯಿಂದ ಕಂಡುಹಿಡಿದು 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 ಇವತ್ತು ಇಷ್ಟರ ಮಟ್ಟಿಗೆ ನಾವು ಬೆಳೆದಿದ್ದೇವೆ. ಪ್ರಪಂಚ ಇಷ್ಟು ಡೆವಲಪ್ ಆಗ್ತದೆ, ಇನ್ನು ಮುಂದೆ ಏನಾಗ್ತದೆ ಎಂಬ ವಿಚಾರಗಳನ್ನು ಎಲ್ಲವೂ ನಿಗೂಢ ಅರ್ಥದಲ್ಲಿ ಹೇಳಿದ್ದಾರೆ. ಅದಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಜನ್ಮದ ಪುಣ್ಯ ಇದ್ದರೆ ಮಾತ್ರ, ಒಂದು ಜನ್ಮದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಆ ಜ್ಞಾನದ ಹಸಿವು, ಸತ್ಯದ ಹಸಿವು ಇದ್ದರೆ ಮಾತ್ರ ಅಂಥ ಸ್ಥಳಕ್ಕೆ ಹೋಗಿ ಮುಟ್ಟಲಿಕ್ಕೆ ಆಗ್ತದೆ. ಎಲ್ಲರಿಗಂಥ ಸ್ಥಳಕ್ಕೋಗಿ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ವಿಜ್ಞಾನಿ ಇದ್ದಾನೆ, ಒಬ್ಬ ಕಂಡುಹಿಡಿತಾನೆ, ಹೊಸ ಹೊಸ ವಿಚಾರವನ್ನು ಕಂಡುಹಿಡಿತಾನೆ ಅಂತ ಹೇಳಿದರೆ ಅವ ಒಂದು ಕಾಲದಲ್ಲಿ ಈ ಜ್ಞಾನದ ಸ್ಥಿತಿಯಲ್ಲೇ ಇದ್ದವ. ಅದನ್ನು ಇನ್ನೊಂದು ರೀತಿಯಲ್ಲಿ ರೂಪಾಂತರ ಮಾಡಿದ. ಜನ್ಮ ಪರಿವರ್ತನೆ ಆಗುವಾಗ, ಜನ್ಮ ಪರಿವರ್ತನೆ ಆಗುವಾಗ ಅದನ್ನು ರೂಪಾಂತರಗೊಳಿಸಿದ ಇನ್ನೊಂದು ರೀತಿಯಾಗಿ. ಈಗ ನಡೀತಿರುವ ಪ್ರಪಂಚ ಉಂಟಲ್ಲ, ಇದು ಅಥರ್ವಣ ವೇದದಲ್ಲಿ ನಡೆಯುವುದು. ಅಥರ್ವಣ ವೇದ ಅಂತೇಳಿದರೆ ಎಲ್ಲ ಎಂಥದ್ದು? ಮಾಯಾ, ಮಂತ್ರ, ಅನೇಕ ರೀತಿಯ ಮಾಯಾಜಾಲ, ಅನೇಕ ರೀತಿಯ ವಿಚಾರಗಳು. ಒಬ್ಬನನ್ನು ಹೇಗೆ ಮುಗಿಸುವುದು, ಒಬ್ಬನ ಹೆಸರು ಹೇಗೆ ಹಾಳು ಮಾಡೋದು, ಇಂಥ ವಿಚಾರಗಳೆಲ್ಲ ಅಲ್ವಾ?
ಹಾಂ.
ಈ ಫೋನು, ಇನ್ನು ಅನೇಕ ರೀತಿಯ ವಿಚಾರಗಳು. ಇದು ಋಗ್ವೇದ, ಯಜುರ್ವೇದ, ಸಾಮವೇದ ಮೂರು ವೇದವನ್ನು ಸೇರಿಸಿ, ಈ ಮೂರು ಜ್ಞಾನವನ್ನು ಸೇರಿಸಿ, ಋಷಿಗಳ ಜ್ಞಾನ, ಅರ್ಥ ಆಯ್ತಲ್ಲ?
ಹಾಂ.
ಪುಣ್ಯವಂತರ ಜ್ಞಾನ, ಹಾಗೆ ಋಷಿಗಳ ಜ್ಞಾನ ಎಲ್ಲಿ? ಋಗ್ವೇದದಲ್ಲಿ. ಇನ್ನು ಪುಣ್ಯವಂತರ ಜ್ಞಾನ ಎಲ್ಲಿ? ತ್ರೇತಾಯುಗದಲ್ಲಿ.
ಋಗ್ವೇದ, ಯಜುರ್ವೇದ, ಇನ್ನು ಸಾಮವೇದ, ಅನುಭವಿಗಳ ಜ್ಞಾನ, ಅನುಭವದ ಜ್ಞಾನ. ಋಷಿಗಳು ಕಾಲಕ್ಕೆ ಸಂಬಂಧಪಟ್ಟು ಎಂತ ಅಂತ ಗೊತ್ತಿಲ್ಲ, ಹೇಳಿಕೊಂಡೇ ಹೋಗ್ತಾರೆ. ಅದು ಪ್ರಪಂಚದಲ್ಲಿ ನಡೀತದೆ. ಒಂದು ವಿಚಾರ. ಇನ್ನು ಪುಣ್ಯವಂತರಿದ್ದಾರೆ. ಪುಣ್ಯವಂತರು ಪುಣ್ಯಾತ್ಮ, ಅದು ಯಾವುದೇ ಕಾರಣಕ್ಕೂ ಕೂಡ ಒಂದು ತಪ್ಪು ಮಾಡಲಿಕ್ಕೆ ಬಯಸುವುದಿಲ್ಲ. ಅದೊಂದು ರೀತಿಯ ಜ್ಞಾನವನ್ನು ಉಪದೇಶ ಮಾಡ್ತದೆ. ಮನುಷ್ಯ ಜನ್ಮ ಅಂದರೆ ಪವಿತ್ರಪ್ಪ, ಪ್ರತಿಯೊಂದು ಜೀವರಾಶಿಗಳು ಪವಿತ್ರ, ಆ ಸತ್ಯವನ್ನು ತಿಳಿದು ಹೇಳ್ತದೆ. ಅರ್ಥ ಆಯ್ತಲ್ವ? ಆ ಪುಣ್ಯವಂತರು. ಇನ್ನೊಂದು ಅನುಭವ. ಅನುಭವ ಅಂದರೆ ಹಿರಿಯರು, ತಿಳಿದವರು. ಇದು ದ್ವಾಪರ ಯುಗದ ಜ್ಞಾನ. ವ್ಯತ್ಯಾಸ ಆಗ್ತದೆ. ಋಷಿಗಳಲ್ಲಿ ಏನಿಲ್ಲ, ಅವರು ಯಾವ ಉದ್ದೇಶಪೂರ್ವಕವಾಗಿ ಏನು ಮಾತಾಡ್ತಾರೆ, ಎಂಥ ವಿಷಯ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಆದರೆ ಅವರು ಹೇಳಿದ ವಿಚಾರಗಳೆಲ್ಲವೂ ಈ ಪ್ರಪಂಚದಲ್ಲಿ ನಡೀತಾ ಉಂಟು. ಹಾಗೆ ಈ ಮೂರು ಜ್ಞಾನವನ್ನು ಸೇರಿಸಿ ಉಂಟಲ್ಲ, ಒಟ್ಟಿಗೆ ಈಗ ಪ್ರೆಸೆಂಟ್ ಆಗ್ತಾ ಉಂಟು, ಲಾಂಚ್ ಆಗ್ತಾ ಉಂಟು. ಈಗ ಎಲ್ಲ ತಕ್ಕೊಂಡು ಅಷ್ಟೂ ಮನುಷ್ಯ ಒಳಗೆ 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 ಹೋದ, ಹುಡುಕಿದ. ಓ, ಎಷ್ಟು ಸಾವಿರ ವರ್ಷಗಳ ಹಿಂದೆ ರಾಜರು ಸ್ನಾನದ ಮನೆಯನ್ನು ಉಪಯೋಗಿಸ್ತಿದ್ದ ರೀತಿ ಹೀಗೆ ಇತ್ತು. ಆಗಿನ ಕಾಲದಲ್ಲೇ ಈಗಿನ ಕೊಮಾಡ್ ಎಂಬ ವಿಚಾರವನ್ನು ಮಾಡಿದರು. ಆಗಿನ ಕಾಲದಲ್ಲೇ ಈಗಿನ ಶವರ್ ಎಂಬ ವಿಚಾರವನ್ನು ಮಾಡಿದರು. ಎಲ್ಲಿಗೆಲ್ಲ ಹೋದ ಇವ ಪ್ರಪಂಚದಾದ್ಯಂತ. ಎಲ್ಲಿಗೆಲ್ಲ ಹೋಗಬೇಕು ಅಲ್ಲಿಗೆಲ್ಲ ಹೋದ ಪ್ರಪಂಚದಾದ್ಯಂತ. ಅಲ್ಲಿ ಭಾರತ ದೇಶದ ಬಗ್ಗೆ ಜಪಾನ್ನಲ್ಲಿ ಸಿಕ್ಕಿತು, ಇಂಗ್ಲೆಂಡಿನಲ್ಲಿ ಸಿಕ್ಕಿತು. ನಮ್ಮ ಭಾಷೆ ಪುರಾತನ ಭಾಷೆ, ನಮ್ಮ ಧರ್ಮ ಪುರಾತನ ಧರ್ಮ. ಎಲ್ಲ ದೇಶದಲ್ಲಿ ಹೋಗಿ ಒಂದೊಂದು ಕಂಡುಹಿಡಿತಾನೆ ಅಲ್ವಾ?
ಹೌದು.
ಆಗ ಎಲ್ಲ ದೇಶದಲ್ಲಿ ಯಾವುದೋ ಒಂದು ರೀತಿಯ ಒಂದು ಕುರುಹು ಸಿಕ್ಕಬೇಕು ಅಂತ ಹೇಳಿದರೆ, ನಮ್ಮ ಋಷಿಮುನಿಗಳು, ನಮ್ಮ ಸಿದ್ಧರು, ಜ್ಞಾನಿಗಳು, ಯೋಗಿಗಳು, ಇವರೆಲ್ಲ ಎಷ್ಟು ಪ್ರಪಂಚದ ಒಳಿತಿಗೆ ಬೇಕಾಗಿ ಸತ್ಯವಂತರೇ, ಪುಣ್ಯವಂತರೇ, ಜ್ಞಾನವಂತರೇ, ಯೋಗಿಗಳೇ, ಜ್ಞಾನಿಗಳೇ, ಮುಂದೆ ಬರುವ ಯೋಗಿಗಳು, ಜ್ಞಾನಿಗಳು, ಸತ್ಯವಂತರು, ಪುಣ್ಯವಂತರೇ, ನಿಮಗೆ ಬೇಕಾಗಿ ನಾವು ಅನೇಕ ರೀತಿಯ ಕೊಡುಗೆಯನ್ನು ಬಿಟ್ಟು ಹೋಗಿದ್ದೇವೆ. ನಿಮ್ಮ ನಿಮ್ಮ ಜ್ಞಾನದಿಂದ ನೀವು ನೀವು ಪಡ್ಕೊಳ್ಳಿ. ಇದೇ ಅಲ್ವ ಸತ್ಯ?
ಹೌದು.
ಒಂದೊಂದು ದೇವಸ್ಥಾನಕ್ಕೆ, ಹಳೆಯ ಕಾಲದ ದೇವಸ್ಥಾನಕ್ಕೆ ಹೋದರೆ ಅದೇ ದೊಡ್ಡ ಜ್ಞಾನ ಬಿಂದುವಾಗಿ ಪರಿವರ್ತನೆ ಆಗ್ಬೋದು. ಇದು ದೇವಸ್ಥಾನಕ್ಕೆ ಹೋಗೋದು ಯಾಕೆ? ಇವನವನ ಆಸೆ. ಆ ದೇವಸ್ಥಾನದಲ್ಲಿ ಇನ್ನು ಜೀವನದ ರಹಸ್ಯವನ್ನೇ ಹೇಳಿದ್ದಾರೆ. ಸರಿಯಾಗಿ ಹೋಗಿ ನೋಡು ದೇವಸ್ಥಾನವನ್ನು, ಆ ದೇವಸ್ಥಾನದ ಕೊಡಿಮರವನ್ನು ನೋಡು, ಆ ದೇವಸ್ಥಾನದಲ್ಲಿರುವ ಬಲಿಪೀಠವನ್ನು ನೋಡು, ಆ ದೇವಸ್ಥಾನದೊಳಗಿರುವ ಗರ್ಭಗುಡಿಯನ್ನು ನೋಡು, ದೇವಸ್ಥಾನಕ್ಕೆ ಎಷ್ಟು ದ್ವಾರ ಉಂಟು ಅಂತ ನೋಡು. ಇದು ನಿಜವಾದ ದೇವಸ್ಥಾನದ ಸ್ಥಿತಿ ಹೇಳುದು. ಹಿಂದಿನ ಕಾಲದಲ್ಲಿ ದೇವಸ್ಥಾನ ಮಾಡಿದ್ದಾರೆ ಅಂದರೆ ಮನುಷ್ಯರ ಇಡೀ ಜನ್ಮದ ರಹಸ್ಯವನ್ನು ಹೇಳಿಬಿಟ್ಟಿದ್ದಾರೆ. ಸ್ವಲ್ಪ ಹಳೆಯ ದೇವಸ್ಥಾನಕ್ಕೆಲ್ಲ ಹೋಗಬೇಕು, ನೋಡಬೇಕು. ಆ ಒಂದೊಂದು ಶಿಲಾಬಾಲಿಕೆಗಳು, ಅದಕ್ಕೆ ಏನು ಅರ್ಥ, ಯಾಕೆ ಇದನ್ನು ಜೋಡಿಸಿದ್ದಾರೆ, ಯಾಕೆ ಇಲ್ಲಿ ಕುದುರೆಯನ್ನು ಹಾಕಿದ್ದಾರೆ, ಯಾಕೆ ಇಲ್ಲಿ ಆನೆಯನ್ನು ಹಾಕಿದ್ದಾರೆ, ಯಾಕೆ ಇಲ್ಲಿ ಗಂಡು ಹೆಣ್ಣನ್ನು ಸೇರಿಸಿದ್ದಾರೆ, ಯಾಕೆ ಇಲ್ಲಿ ಹೆಣ್ಣನ್ನು ಮಾತ್ರ ನಿಲ್ಲಿಸಿದ್ದಾರೆ, ಈ ವಿಚಾರವನ್ನೆಲ್ಲ ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ಸಾಧ್ಯ ಅಲ್ವಾ?
ಹೌದು.
ಜ್ಞಾನ ಎಂಬುದು ಯಾವತ್ತಿದ್ರೂ ಹೇಳಿಕೊಟ್ಟು ಬರುವುದಿಲ್ಲ. ಜ್ಞಾನ ಎಂಬುದು ಸ್ವಯಂ, ಅದು ತನ್ನ ಒಳಗಿಂದ ಸೃಷ್ಟಿಯಾಗುವ ವಿಚಾರ. ಅದು ಗುರುವಿನ ಜೊತೆ ಅದು ಎಷ್ಟೋ ವರ್ಷಗಳು ಇದ್ದರೂ ಆ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಅದಕ್ಕಾಗಿ ಅವನು ಹುಟ್ಟಿದರೆ, ಪೂರ್ವಜನ್ಮದ ಪುಣ್ಯ ಇದ್ದರೆ, ಆ ಪೂರ್ವಜನ್ಮದ ಪುಣ್ಯ, ಆ ಪೂರ್ವಜನ್ಮದ ಒಂದು ಸ್ಥಿತಿ ಈ ಜನ್ಮದಲ್ಲಿ ಕರೆಕ್ಟಾಗಿ ಅವನಿಗೆ ಸಿಕ್ಕಿತು ಅಂತ ಹೇಳಿದರೆ ಅವನಿಗೆ ಗುರುವನ್ನು ಬಿಟ್ಟರೆ ಬೇರೆ ಯಾರನ್ನು ಕಾಣೋದಿಲ್ಲ. ಇದು ಜ್ಞಾನದಾರಿಯಲ್ಲಿ ಹೇಳೋದು. ಈಗ ಹೇಳಿದಲ್ಲ, ನಮ್ಮ ಋಷಿಮುನಿಗಳೆಲ್ಲ ಎಲ್ಲ ವಿಚಾರವನ್ನು ನಿಗೂಢವಾರ್ಥವಾಗಿ ಬಿಟ್ಟು ಹೋಗಿದ್ದಾರೆ, ಟೋಟಲ್ ವಿಚಾರವನ್ನು ಬಿಟ್ಟು ಹೋಗಿದ್ದಾರೆ. 18 ಸಿದ್ಧರುಗಳಾದರೂ ಸರಿ, ಇನ್ನು ಮಹಾ ಮಹಾ ಜ್ಞಾನಿಗಳಾದರೂ ಸರಿ, ಯೋಗಿಗಳಾದರೂ ಸರಿ, ಋಷಿಮುನಿಗಳಾದರೂ ಸರಿ, ಒಂದೊಂದು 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 ರೀತಿಯಲ್ಲಿ ಈ ಪ್ರಪಂಚಕ್ಕೆ ಯಾವ ರೀತಿ ನಡೆದರೆ ಒಳಿತುಂಟಾಗ್ತದೆ ಅಂತೇಳಿ ಪ್ರತಿಯೊಬ್ಬನು ಹೇಳಿದ್ದಾನೆ ಮನುಕುಲದ ಒಳಿತಿಗೆ ಬೇಕಾಗಿ. ಅದರಲ್ಲಿ ನೀನು ಯಾವುದು ಬೇಕಾದ್ರೆ ಆರಿಸಿಕೋ, ಅದು ನಿನ್ನ ಆಯ್ಕೆ.
ಹೌದು.
ಇದನ್ನು ನಾವು ತಿಳಿಬೇಕು ಅಂತ ಹೇಳೋದು. ನಮಗೆ ಮನುಷ್ಯ ಜನ್ಮ ಅಂದರೆ ಏನಂತ ಅರ್ಥ ಆಗೋದಿಲ್ಲ, ಮನುಷ್ಯ ಜನ್ಮ ಅಂದರೆ ಏನಂತ ಅರ್ಥ ಆಗೋದಿಲ್ಲ, ಸಾವಿರ ರೀತಿಯಲ್ಲಿ ಹೇಳ್ತೇವಲ್ಲ. ಈ ಮನುಷ್ಯ ಜನ್ಮ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ ಅಂತೇಳು. ನಾವೆಷ್ಟು ಸಹ ಹೇಳ್ಬೋದು. ಅನೇಕ ಋಷಿಮುನಿಗಳು, ಯೋಗಿಗಳು, ಸಾಧುಗಳು, ಸಂತರುಗಳು ಅದೆಷ್ಟೋ ವಿಚಾರಗಳನ್ನು ಹೇಳಿದ್ದಾರೆ, ಇನ್ನೂ ಪ್ರಪಂಚ ಪರಿವರ್ತನೆ ಆಗಲಿಲ್ಲ.
ಆಗ ಪ್ರಪಂಚ ಪರಿವರ್ತನೆ ಆಗಬೇಕು ಅಂತೇಳಿ ಈಗ ನಡೀತಿರುವ ಎಲ್ಲ ಪ್ರಪಂಚದ ಸ್ಥಿತಿಗತಿಗಳು. ಈ ಸ್ಥಿತಿಯಲ್ಲಿ ಪ್ರಪಂಚ ಪರಿವರ್ತನೆ ಆಗ್ತದೆ ಖಂಡಿತವಾಗಿ. ಯಾಕೆ ಅಂತೇಳಿದರೆ ಹೋಗಿ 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 ಇವರು ಮೂಲಕ್ಕೆ ಮುಟ್ತಾ ಇದ್ದಾರೆ ಈಗ. ಯಾರು? ಬುದ್ಧಿಶಾಲಿಗಳು, ಅತಿಯಾದ ಬುದ್ಧಿ ಇರುವವರು. ಹೋಗಿ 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 ಮೂಲಕ್ಕೆ ಮುಟ್ತಾ ಇದ್ದಾರೆ. ಅಷ್ಟು ಮೂಲಕ್ಕೆ ಹೋಗಬೇಡಿಯಪ್ಪ, ತೊಂದರೆ ಆಗ್ತದೆ ಅಂತ ಹೇಳಿ ಋಷಿಮುನಿಗಳೆಲ್ಲ ಅನೇಕ ರೀತಿಯಲ್ಲಿ ದೇವರುಗಳನ್ನೆಲ್ಲ ತೋರಿಸಿಕೊಟ್ರು, ಅನೇಕ ಶಕ್ತಿ ಚೈತನ್ಯವನ್ನು ತೋರಿಸಿಕೊಟ್ರು. ಈಕಪ್ಪ ಇಷ್ಟೇ ಸಾಕು ನಿಮಗೆ, ಇದು ಮಾಡಿಕೊಂಡೇ ಬಾ. ನಂಬಿಕೆ, ಈ ಜೀವನ ಎಂಬುದೇ ನಂಬಿಕೆ, ಜನ್ಮ ಎಂಬುದೇ ನಂಬಿಕೆ. ನೀನು ಎಷ್ಟು ನಂಬುತ್ತಿ, ನಿನ್ನೆಷ್ಟು ಶುದ್ಧವಾಗಿ ನಂಬುತ್ತಿ, ಅಷ್ಟರ ಮಟ್ಟಿಗೆ ನಿನಗೆ ಜೀವನದಲ್ಲಿ ದಾರಿಗಳು ಸೃಷ್ಟಿಯಾಗ್ತದೆ, ನಿನ್ನ ಜೀವನದ ದಾರಿ ಸೃಷ್ಟಿಯಾಗುವುದು. ಇದು ಸತ್ಯ ವಿಚಾರ. ಹಾಗೆಯೇ ಅಗಸ್ತ್ಯ ಮಹರ್ಷಿಗಳು, ಇದು ಕತೆ, ಇದು ಕತೆ ರೂಪದಲ್ಲಿ ಹೇಳಬೇಕಾಗ್ತದೆ, ಬೇರೆ ದಾರಿ ಇಲ್ಲ. ಅಗಸ್ತ್ಯ ಮಹರ್ಷಿಗಳು ಉತ್ತರದಿಂದ ದಕ್ಷಿಣಕ್ಕೆ ಬಂದಾಗ ದಕ್ಷಿಣದಲ್ಲಿದ್ದೆಲ್ಲ ಸಿದ್ಧರುಗಳು, ಜ್ಞಾನಿಗಳು ಅನೇಕ ರೀತಿಯ ವಿಚಾರಗಳನ್ನೆಲ್ಲ, ಗ್ರಂಥಗಳನ್ನೆಲ್ಲ ಬರೆದಿಟ್ಟಿದ್ರು, ಮಹಾಕಾವ್ಯವನ್ನೆಲ್ಲ. ಅರ್ಥ ಆಯ್ತಾ?
ಹಾಂ.
ಸಿದ್ಧ ಭಾಷೆಯಲ್ಲಿ ಅಷ್ಟು ಪವಿತ್ರವಾಗಿತ್ತು. ಅಗಸ್ತ್ಯ ಮಹರ್ಷಿ ಅಂತೇಳಿದರೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ, ಅವರು ಸಾಧಾರಣದವರಲ್ಲ ಅವರು ಅಂತೇಳಿ. ಅಗಸ್ತ್ಯ ಮಹರ್ಷಿ ಅಂತೇಳಿದರೆ ಎಲ್ಲರಿಗೂ ಅಗಸ್ತ್ಯ ಮಹರ್ಷಿ ಆಶೀರ್ವಾದ ಬೇಕು. ಆದ ಕಾರಣ ಅವ್ರ ಹತ್ರ ಎಲ್ಲ ಹೋಗಿ ಇವರು ಬರೆದ ಮಹಾಕಾವ್ಯವನ್ನು ವಾಲೆಚೂಡಿ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ?
ಹಾಂ.
ಈ ಮಹಾಕಾವ್ಯ ಇನ್ನು ಜ್ಞಾನದ ಗ್ರಂಥಗಳನ್ನು, ಪವಿತ್ರ ಪವಿತ್ರವಾದ ಅವರವರ ಜ್ಞಾನವನ್ನು ಅಗಸ್ತ್ಯ ಮಹರ್ಷಿಗಳಿಗೆ ಹೋಗಿ ಕೊಡ್ತಾರೆ. ನೋಡಿ ಸ್ವಾಮಿ, ನೋಡಿ ಗುರುದೇವ, ನೋಡಿ ಅಯ್ಯನೇ, ನೋಡಿ ಅಪ್ಪನೇ ಅಂಥೇಳಿ ಶರಣಾಗತಿಯಲ್ಲಿ ಎಲ್ಲ ಹೋಗಿ ಕೊಡ್ತಾರೆ. ಅಗಸ್ತ್ಯ ಮಹರ್ಷಿಗಳೆಲ್ಲ ಓದ್ತಾರೆ. ಎಲ್ಲ ಓದಿಬಿಟ್ಟು ಹೇಳ್ತಾರೆ, ಇದು ಸರಿಯಿಲ್ಲ, ಇದರಲ್ಲಿ ಇದು ತಪ್ಪುಂಟು, ಇದು ಸರಿಯಿಲ್ಲ, ಇದರಲ್ಲಿ ಇಷ್ಟು ತಪ್ಪುಂಟು, ಇದು ಸರಿಯಿಲ್ಲ, ಇದರಲ್ಲಿ ಇಷ್ಟು ತಪ್ಪುಂಟು ಅಂತೇಳಿ ಇದು ಯಾವುದು ಸರಿ ಇಲ್ಲ ಅಂತ ಹೇಳಿ ತಗೊಂಡೋಗ್ತಾರೆ. ಎಲ್ಲಿಗೆ? ಅವರು ವಾಸ ಇರುವ ಸ್ಥಳಕ್ಕೆ. ಒಂದು ಗುಹೆಯೊಳಗೆ ವಾಸ ಮಾಡ್ತಾ ಇರ್ತಾರೆ.
ಹಾಂ.
ಆಗ ಇಲ್ಲಿದ್ದ ಸಿದ್ಧರುಗಳಿಗೆಲ್ಲ ಸ್ವಲ್ಪ ಮನಸ್ಸಿಗೆ ಒಂದು ವಿಚಾರ ನಡೀತಾ ಅವರೊಳಗೆ, ಯಾಕೆ ಹೀಗೆ ಆಯಿತು ಅಂತೇಳಿ. ಅದರಲ್ಲಿ ಒಬ್ಬರು ಸಿದ್ಧರಿದ್ದರು. ಅವರು ಸೂಕ್ಷ್ಮವಾಗಿ ಹೋಗಿ ಆ ಗುಹೆ ಒಳಗೆ ಹೋಗಿ, ಅಗಸ್ತ್ಯರಂದರೆ ಅಂಥ ಒಂದು ಸ್ಥಿತಿ ಅದು, ಅರ್ಥ ಆಯ್ತಾ ವಿಷಯ ಹೇಳೋದು.
ಹಾಂ.
ಇದು ನಾವು ಜ್ಞಾನದಲ್ಲಿ ನೋಡಿದರೆ ಇನ್ನೊಂದು ರೀತಿಯಲ್ಲಿ ಬರ್ತದೆ ವಿಷಯ. ಇದು ಕತೆ, ಇದು ಮನುಷ್ಯನಿಗೆ ಹೀಗೆ ಹೇಳಿದರೆ ಅರ್ಥ ಆಗೋದು. ಅಲ್ಲಿಗೊಬ್ಬರು ಸೂಕ್ಷ್ಮವಾಗಿ ಸಿದ್ಧರುಗಳು ಹೋಗಿ ನೋಡುವಾಗ ಅಗಸ್ತ್ಯ ಮಹರ್ಷಿಗಳು ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ಹೇಳಿದ ಗ್ರಂಥಗಳನ್ನೆಲ್ಲ ಆ ಮಹಾಕಾವ್ಯವನ್ನು ಜ್ಞಾನ ಬಿಂದುವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಎಷ್ಟು ಶ್ರೇಷ್ಠ ಇವರು ಅಂತೇಳಿ, ಎಷ್ಟು ಪವಿತ್ರರು, ಎಂಥ ಜ್ಞಾನ ಉಂಟು ಇವರಿಗೆ. ಯಾಕೆ ಹಾಗಾದ್ರೆ ಅಗಸ್ತ್ಯ ಮಹರ್ಷಿಗಳು ಹಾಗೆ ಮಾಡಿದರು, ಅದು ಸರಿಯಿಲ್ಲ ಇದು ಸರಿಯಿಲ್ಲ ಹಾಗೆ ಹೀಗೆ ಅಂತೇಳಿದ್ದು. ಇದು ತಿಳಿಬೇಕು. ಇದುವೇ ಸತ್ಯ. ಆದ ಕಾರಣ ಅವರು ಎಲ್ಲ ಗುರುಗಳಿಗೆ ಗುರುವಾದವರು ಯಾರು? ಅಗಸ್ತ್ಯರು. ನಿನಗೆಲ್ಲ ಸರಿ ಉಂಟು ಸರಿ ಉಂಟು, ನೀನು ಬರ್ದದ್ದು ಒಳ್ಳೆಯದು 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 ಅಂತ ಹೇಳಿದರೆ ನಿನಗೆ ಅಹಂಕಾರ ಬಂದು ಬಿಡ್ತದೆ. ಅಯ್ಯೋ, ಈ ಸ್ಥಿತಿಗೆ ಬಂದು ನೀವು ಮುಟ್ಟಿದ್ದೀರಿ, ಇನ್ನೂ ನೀವು ಇದರ ಮುಂದಿನ ಸ್ಥಿತಿಗೆ ಹೋಗಬೇಕು ಅಂದರೆ ಇನ್ನೂ ನೀವು ಹುಡುಕಿ ಎಲ್ಲಿ ತಪ್ಪಾಯಿತು ಎಲ್ಲಿ ತಪ್ಪಾಯಿತು ಎಲ್ಲಿ ತಪ್ಪಾಯಿತು ಅಂತ. ಇದು ನಿಜವಾದ ಗುರುವಿನ ಸ್ಥಿತಿ. ನೀನು ಎಷ್ಟೇ ಒಳ್ಳೆಯದು ಮಾಡು, ಅವರು ನಿನ್ನ ಎದುರಿಗೆ ಏನು ನಿನಗೆ ಬೈದರು, ಅವಮಾನ ಮಾಡಿದರು, ಏನು ಮಾಡಿದರು, ಒಳಗೆ ನಿನಗೆ ಏನು ಮಾಡಬೇಕಾದ್ರೆ ಮಾಡ್ತಾ ಇರ್ತಾರೆ ಅವರು. ಅಗಸ್ತ್ಯ ಮಹರ್ಷಿಗಳು ಹೋಗಿ ಒಳಗೆ ಒಂದು ಪೂಜೆ ಮಾಡಿದ್ದಾರೆ. ಎಲ್ಲ ಗ್ರಂಥಗಳನ್ನಿಟ್ಟು ಪೂಜೆ ಮಾಡಿ ಮಹಾಜ್ಞಾನಿಗಳಪ್ಪ, ಎಂತೆಂಥ ಜ್ಞಾನಗಳನ್ನೆಲ್ಲ ಕಂಡುಹಿಡಿದಿದ್ದಾರೆ. ಇದೆಲ್ಲ ಪ್ರಪಂಚಕ್ಕೆ ಬೇಕಾದ ವಿಚಾರ. ಆದರೆ ಇದರಲ್ಲಿರುವ ಒಂದು ಸಣ್ಣ ತಪ್ಪೇನು ಅಂತ ಹೇಳಿದರೆ, ಇದು ನಿಗೂಢ ಅರ್ಥವಾಗಿಲ್ಲ,
ಹಾಂ.
ಇದು ನಿಗೂಢ ಅರ್ಥವಾಗಿಲ್ಲ, ಪ್ರತಿಯೊಬ್ಬರಿಗೆ ಮುಟ್ಟುವಾಗೆ ಉಂಟು. ಈ ರೀತಿಯಾಗಿದ್ದರೆ ಪ್ರಪಂಚ ಅಳಿವು ಖಂಡಿತ.
ಹಾಂ.
ಈ ರೀತಿಯಾದರೆ ಪ್ರಪಂಚದ ಅಳಿವು ಖಂಡಿತವಾಗಿ ಆಗಿಬಿಡ್ತದೆ. ಈ ಆಸೆ ಹಿಡಿದ ಮನುಷ್ಯನ ಕೈಗೆ ಇದು ಸಿಗಬಾರ್ದು, ಆಸೆ ಇಲ್ಲದ ಮನುಷ್ಯನ ಕೈಗೆ ಸಿಗಬೇಕು ಅಂತ ಹೇಳುವ ಒಂದು ಸತ್ಯ ಸ್ಥಿತಿಯನ್ನು ಅವರು ಬೋಧನೆ ಮಾಡ್ತಾರೆ. ಈ ಮನುಷ್ಯರಂದರೆ ಬಹಳ ಡೇಂಜರಪ್ಪ ಇವರು ಅಂತೇಳಿ, ಇವರು ಏನು ಮಾಡ್ಯಾರು ಅಂತೇಳಿ. ಒಂದು ಒಂದೊಂದು ವ್ಯಕ್ತಿಗಳಿಗೆ ಒಂದೊಂದು ಶಕ್ತಿಗಳು ಒಲಿತದೆ ಅಂತ ಹೇಳ್ತಾರೆ ಅಲ್ವಾ? ಒಂದೊಂದು ವ್ಯಕ್ತಿಗಳಿಗೆ ಒಂದೊಂದು ಶಕ್ತಿಗಳು, ಸಿದ್ಧಿಗಳು ಏನೊಂದು ಆಗ್ತದೆ ಒಂದೊಂದು ರೀತಿಯಲ್ಲಿ.
ಹೌದು
ಆ ಕೆಪಾಸಿಟಿ ಇರುವವನಿಗೆ ಮಾತ್ರ ಸಿದ್ಧಿ ಒಲಿಯುವುದು, ಆ ಕೆಪಾಸಿಟಿ ಇರುವವನಿಗೆ ಮಾತ್ರ. ಅದನ್ನು ಶಕ್ತಿಯನ್ನು ಹಿಡಿದುಕೊಂಡು ಕಾಪಾಡುವ ಒಂದು ಸ್ಥಿತಿ ಇದ್ದವನಿಗೆ ಮಾತ್ರ ಆ ಸಿದ್ಧಿ ಶಕ್ತಿ ಎಂಬುದು ಬಂದು ನಿಲ್ತದೆ. ಇಲ್ಲರೆ ನಿಲ್ಲುವುದಿಲ್ಲ, ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅದು ಬಾಕಿದವನ ಕೈಗೆ ಹೋಯಿತು ಅಂತ ಹೇಳಿದ್ರುಂಟಲ್ಲ, ಅವನು ಏನು ಬೇಕಾದರೂ ಮಾಡಿಬಿಟ್ಟಾನು. ಅವನಿಗೆ ಖುಷಿ ಬಂದಾಗ ಜೀವನ ಮಾಡ್ಯಾನು. ಅದು ಖುಷಿ ಬಂದಾಗ ಜೀವನ ಮಾಡಲಿಕ್ಕಿರುವಂಥ ವಿಚಾರ ಅಲ್ಲ ಅದು. ಆ ಸತ್ಯವನ್ನು ತಿಳಿದು ಈ ಪ್ರಪಂಚದ ಒಳಿತಿಗೆ ಬೇಕಾಗಿ, 10 ಜನರ ಉದ್ಧಾರಕ್ಕೆ ಬೇಕಾಗಿ ಮಾಡುವ ಜೀವನ ಅದು. ಈ ದೈವಿಕ ಶಕ್ತಿಯನ್ನು ಪಡ್ಕೊಂಡು ಮಾಡುವ ಜೀವನ ಅದು ಅವನ ಸ್ವಾರ್ಥಕ್ಕಾಗಿರುವಂಥ ವಿಚಾರವಲ್ಲ ಅಂತ ಹೇಳೋದು.
ಹೌದು.
ಆ ಸತ್ಯವನ್ನು ಎಲ್ಲರೂ ಒಪ್ಪಿಕೊಂಡು, ಹೌದು ಇದು 100ಕ್ಕೆ 100 ಸತ್ಯವಾದ ವಿಚಾರ, ನಾವು ಎಷ್ಟೋ ವರ್ಷ ತಪಸ್ಸು ಮಾಡಿ, ಒಬ್ಬೊಬ್ಬರು ಸಿದ್ಧರುಗಳ ಆಯುಷ್ಯ ಕೇಳಿದರೆ ನಂಬಲಿಕ್ಕೆ ಆಗುವುದಿಲ್ಲ. ಅಗಸ್ತ್ಯರು 4 ಯುಗಗಳಲ್ಲಿ 48 ಗಂಟೆ ಇದ್ದರು ಅಂತೇಳಿ.
ಹಾಂ
ಅಗಸ್ತ್ಯರು ಇನ್ನೂ ಇದ್ದಾರೆ ಅಂತೇಳಿ ಸತ್ಯ ಕೂಡ ಹೌದು. ಇದು ಅಗಸ್ತ್ಯರು ಯಾರು ಅಂತ ತಿಳಿದ್ರೆ ತಾನೆ ಗೊತ್ತಾಗೋದು, ಇಲ್ಲದ್ರೆ ಗೊತ್ತಾಗೋದಿಲ್ಲ. ಹಾಗೆಯೇ ಈ ಮನುಷ್ಯ ಜನ್ಮ ಎಂಬುದು ಬಹಳ ಪವಿತ್ರವಾದ ಜನ್ಮ. ಈ ಜನ್ಮವನ್ನು ವ್ಯರ್ಥ ಮಾಡದೇ ನಾವು ಜೀವನ ಮಾಡಬೇಕು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಪೂರ್ವಜನ್ಮದ ಪುಣ್ಯವೂ ಇರಬೇಕು. ಎಲ್ಲರಿಗೆ ಆಗುವುದಿಲ್ಲ, ಇದು ಸಾಧ್ಯನೇ ಇಲ್ಲ ಎಲ್ಲರಿಂದ ಇದನ್ನು ಹಿಂಬಾಲಿಸಲಿಕ್ಕೆ. ಹೇಳಲಿಕ್ಕೆ ಏನು ಹೇಳ್ಬೋದು, ಅದೆಷ್ಟೋ ಕೋಟಿಯಲ್ಲಿ ಈಗ ಒಂದು 800 ಕೋಟಿ ಜನಸಂಖ್ಯೆ ಅಂತ ಹೇಳ್ತಾರೆ ಅಲ್ವಾ? ಒಂದು
ಹೌದು.
ಸರಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೇಳೋದಾದರೆ ಅರ್ಥ ಆಯ್ತಾ?
ಸರಿ. ಹೌದು.
ಒಂದು 800 ಕೋಟಿ ಜನಸಂಖ್ಯೆ ಅಂತ ಹೇಳ್ತಾರೆ. ಈ 800 ಕೋಟಿ ಜನಸಂಖ್ಯೆಯಲ್ಲಿ ಒಂದು 8 ಜನರು ಸಿಗೋದು ಭಾಳ ಕಷ್ಟ ಅಂತ ಹೇಳಿ ಇಷ್ಟೇ ಹೇಳ್ಬೋದು. 800 ಕೋಟಿ ಈ ಮನುಷ್ಯರ ಜನಸಂಖ್ಯೆಯಲ್ಲಿ 8 ಜನ ಸಿಗೋದು ಬಹಳ ಕಷ್ಟ, ಆ ಸತ್ಯದ ಸ್ಥಿತಿಯಲ್ಲಿ ಹೋಗುವುದು ಅಂತೇಳಿದರೆ, ಆ ಭಗವಂತನ ಪಾದವನ್ನು ಸೇರುವುದು ಅಂತೇಳಿದರೆ ಬಹಳ ಕಷ್ಟ. ಅಷ್ಟೂ ಮೋಸವಾಗಿ ಹೋಗಿದೆ. ಆಗ ಪ್ರಪಂಚ ಒಂದು ಎಂಡಾಗೋ ಸಮಯಕ್ಕೆ, ಅರ್ಥ ಆಯ್ತಾ? ಪ್ರಪಂಚ ಎಂಡ್ ಆಗೋದಿಲ್ಲ, ವಿಷಯ ಹೇಳೋದು ನಾನು. ಯಾವುದೋ ಒಂದು ರೀತಿಯಲ್ಲಿ ಈ ಪರಿವರ್ತನೆ ಆಗ್ತದೆ. ಪರಿವರ್ತನೆ, ಈ ಪರಿವರ್ತನೆ ಆಗೋ ಸಮಯದಲ್ಲಿ ಅಟ್ಲೀಸ್ಟ್ ಒಂದು 8,000 ಜನ ಆದರೂ ಬೇಕಾಗ್ತದೆ ಫೈನಲ್. 8,000 ಜನ ಅಂತೂ ಫೈನಲಿಗೆ ಬೇಕಾಗ್ತದೆ. ಆ 8,000 ಜನಗಳು ಸೃಷ್ಟಿಯಾಗಲಿಕ್ಕೆ ಬೇಕಾಗಿ ಈಗ ನಡೆಯುವ ಎಲ್ಲ ವಿಚಾರಗಳು ಈಗ ನಡೀತಲ್ಲ ಪ್ರೆಸೆಂಟ್. ಇದು ಯಾಕೆ ಅಂದರೆ 8,000 ಜನ ಉಂಟಾಗಲಿಕ್ಕೆ ಬೇಕಾಗಿ. ಈಗ ವೇಗವಾಗಿ ಓಡುತ್ತಿರುವ ಪ್ರಪಂಚ. ಈ 8,000 ಜನ ಇವರಿಂದ ಹೊಸ ಯುಗ ಒಂದು ಪ್ರಾರಂಭ ಆಗ್ತದೆ. ಹೊಸ ಯುಗ. ಈಗಿನ ಹಾಗೆಲ್ಲ ಇರುವುದಿಲ್ಲ ಅದು. ಅದು ಬಹಳ ಚೆನ್ನಾಗಿರ್ತದೆ ಆ ಯುಗ. ಸತ್ಯಯುಗ ಅಂತ ಹೇಳ್ಬೋದು. ಆ ಸತ್ಯಯುಗಕ್ಕೆ ಹೋಗಲಿಕ್ಕೆ ಉಂಟಲ್ವ, ಈಗ ದಾರಿ ಆಗ್ತಾ ಇರೋದು ಹೋಗಲಿಕ್ಕೆ. ಆ ಸತ್ಯಯುಗಕ್ಕೆ ಈಗ ನಡೆಯುವ ದಾರಿ ಪ್ರೆಸೆಂಟ್. ಇದೆಲ್ಲ ಋಷಿಮುನಿಗಳು ನಿಗೂಢವಾಗಿ ಹೇಳಿದಂಥ ವಿಚಾರಗಳು. ಅವರು ನಮಗೆ ನಿಗೂಢವಾಗಿ ಹೇಳಿದ್ದಾರೆ, ನಾವು ನಿಮಗೆ ನಿಗೂಢವಾಗಿ ಹೇಳಲಿಕ್ಕೆ ಸಾಧ್ಯ. ಅರ್ಥ ಆಯ್ತಾ? ಅದೇ ಸತ್ಯ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.